ನಮಸ್ಕಾರ ಕರ್ನಾಟಕದ ಆತ್ಮೀಯ ಸ್ನೇಹಿತರೇ ಮತ್ತು ಬಂಧುಗಳೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ನನ್ನ ಹೆಸರಲ್ಲಿ ಇದ್ದ ಫೇಸ್ಬುಕ್ಕನ್ನು ಹ್ಯಾಕ್ ಮಾಡಿದ್ದಾರೆ. ಅದರ ಮೊಬೈಲ್ ನಂಬರ್ 7086835662 ಇರುತ್ತದೆ. ಇದಕ್ಕೆ Laxman Adihudi MUDALAGI ಅಂತ ಹೆಸರನ್ನು ಇಟ್ಟಿದ್ದಾರೆ ಮತ್ತು ನನ್ನ ಫೋಟೋವನ್ನು ಅದಕ್ಕೆ ಹಾಕಿದ್ದಾರೆ. ಫೇಸ್ಬುಕ್ಕಿಗೆ ಹಾಕಿದ ಫೋಟೋ ಈ ರೀತಿ ಇರುತ್ತದೆ. ಈ ವಿಡಿಯೋದಲ್ಲಿ ನೋಡಿ, ಈ ಫೋಟೋವನ್ನು ಅದರಲ್ಲಿ ಹಾಕಿದ್ದಾರೆ. ಈ ನಂಬರಿನ ಫೇಸ್ಬುಕ್ ನನ್ನದು ಇರುವುದಿಲ್ಲ. ದಯವಿಟ್ಟು ಈ ನಂಬರಿಗೆ ಯಾರೂ ಹಣವನ್ನು ಕಳಿಸಬೇಡಿ ಮತ್ತು ಹಣದ ಅವಶ್ಯಕತೆ ನನಗೆ ಇರುವುದಿಲ್ಲ. ನನ್ನ ಹೆಸರಿನಿಂದ ಹಣವನ್ನು ಕೇಳ್ತಾ ಇದ್ದಾರೆ. ಆದ್ದರಿಂದ ಯಾರು ಹಣವನ್ನು ಕಳಿಸಬೇಡಿ. ಅವರು ಮೆಸೇಜ್ ಮುಖಾಂತರ ಫೋನ್ಪೇ ಅಥವಾ ಗೂಗಲ್ ಪೇ ಮುಖಾಂತರ ಹಣವನ್ನು ಕಳಿಸಿಕೊಡಿ, ಅರ್ಜೆಂಟ್ ಇದೆ, 2 ತಾಸಿನಲ್ಲಿ ನಾ ಹಣವನ್ನು ನಿಮ್ಗೆ ರಿಟರ್ನ್ ಮಾಡ್ತೀನಿ ಅಂಥೇಳಿ ಮೆಸೇಜ್ಗಳನ್ನು ಹಾಕ್ತಾ ಇದ್ದಾರೆ. ಆತ್ಮೀಯ ಕರ್ನಾಟಕದ ಎಲ್ಲ ನನ್ನ ಸ್ನೇಹಿತರೇ, ಈಗಾಗಲೇ ಕೆಲವೊಂದು ನಮ್ಮ ಸ್ನೇಹಿತರಿಗೆ ಮತ್ತು ನಮ್ಮ ವಿದ್ಯಾರ್ಥಿಗಳಿಗೆ ನನ್ನ ಹೆಸರಲ್ಲೇ ಫೇಸ್ಬುಕ್ ಮುಖಾಂತರ ಮೆಸೇಜ್ ಮಾಡ್ತಾ ಇದ್ದಾರೆ. ಅರ್ಜೆಂಟ್ ಹಣ ಬೇಕಾಗಿದೆ, ನೀವು 9,000 ಕೊಡಿ, 10,000 ಕೊಡಿ, 5,000 ಕೊಡಿ ಅಂತೇಳಿಸಿಂದ ಕೇಳ್ತಾ ಇದ್ದಾರೆ. ಈಗಾಗಲೇ ನಮ್ಮ ಸ್ನೇಹಿತರು ಮತ್ತು ವಿದ್ಯಾರ್ಥಿಗಳು ನನಗೆ ಫೋನ್ ಮಾಡಿ, ಸರ್ ನಿಮಗೆ ಹಣದ ಅವಶ್ಯಕತೆ ಇದೆಯಾ ಎಂದು ಕೇಳಿದಾಗ, ಏಕೆ ಹೀಗೆ ಕೇಳ್ತಿದ್ದೀರಿ ಎಂದು ನಾನು ವಿಚಾರಿಸಿದಾಗ ಆವಾಗ ಅವರು ನಿಮ್ಮ ಹೆಸರಲ್ಲೇ ಮೆಸೇಜ್ ಬರ್ತಾ ಇದೆ, ಇಷ್ಟು ಹಣ ಕಳಿಸಿ ಅಂತೇಳಿ ಕೇಳ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿದರು. ಆವಾಗ ನಾನು ಮೆಸೇಜ್ ಕಳಿಸಿ ಅಂದಾಗ ಅವರು ಸ್ಕ್ರೀನ್ ಶಾಟ್ ಹೊಡೆದು ಆ ಮೆಸೇಜ್ಗಳನ್ನು ನನಗೆ ಕಳಿಸಿದರು. ಫೋನ್ಪೇ ಮಾಡಿ ಅಂದಾಗ, ಫೋನ್ಪೇ ನಂಬರ್ ಕೊಡಿ ಅಂದಾಗ ಅದಕ್ಕೊಂದು ನಂಬರನ್ನು ಕಳಿಸಿದ್ದಾರೆ. ಈ ಮೆಸೇಜ್ನಲ್ಲಿ ನೀವು ನೋಡ್ಬೋದು, ಆ ನಂಬರ್ ಈ ರೀತಿಯಾಗಿದೆ: 7545054948. ಈ ನಂಬರಿಗೆ ಫೋನ್ಪೇ ಮಾಡಿ ಎಂದು ಕೇಳುತ್ತಿದ್ದಾರೆ. ಆದ್ದರಿಂದ ದಯವಿಟ್ಟು ಇವೆರಡು ಫೋನ್ ನಂಬರ್ ಜೊತೆ ಯಾರೂ ವ್ಯವಹಾರವನ್ನು ಮಾಡಬೇಡಿ ಮತ್ತು ಇವೆರಡೂ ನಂಬರ್ಗಳು ನನಗೆ ಸಂಬಂಧಪಟ್ಟ ನಂಬರ್ಗಳು ಆಗಿರುವುದಿಲ್ಲ. ಅಷ್ಟೇ ಅಲ್ಲದೆ ನೀವು ಯಾರು ಎಂದು ಕೇಳಿದಾಗ ನನ್ನ ಫೋಟೋವನ್ನು ಕಳಿಸ್ತಾ ಇದ್ದಾರೆ. ಅದರ ಜೊತೆ Laxman Adihudi MUDALAGI ಅಂತೇಳಿಸಿಂದ ಮೆಸೇಜ್ ಮಾಡ್ತಾ ಇದ್ದಾರೆ. ಆದ್ದರಿಂದ ದಯವಿಟ್ಟು ಯಾರು ಹಣವನ್ನು ಕೊಟ್ಟು ಮೋಸ ಹೋಗಬೇಡಿ. ಈ ಎರಡು ನಂಬರನ್ನು ನಾನು ಫೋನ್ ಮಾಡಿದಾಗ ರಿಂಗ್ ಆಗ್ತಾ ಇದೆ, ಆದರೆ ಫೋನ್ ಎತ್ತಾ ಇಲ್ಲ. ಅದೇ ರೀತಿ ಬೇರೆ ನಮ್ಮ ವಿದ್ಯಾರ್ಥಿಗಳಿಂದ, ಆಮೇಲೆ ನಮ್ಮ ಸ್ನೇಹಿತರ ಕಡೆಯಿಂದ ಈ ಎರಡು ನಂಬರ್ಗೆ ನಾನು ಫೋನ್ ಮಾಡಿದರೆ ರಿಂಗ್ ಆಗ್ತಾ ಇದೆ, ಆದರೆ ರಿಸೀವ್ ಮಾಡ್ತಾ ಇಲ್ಲ. ದಯವಿಟ್ಟು ಯಾರು ನನ್ನ ಹೆಸರಲ್ಲೇ ಹಣವನ್ನು ಕೊಟ್ಟು ಮೋಸ ಹೋಗಬೇಡಿ. ಅದೇ ರೀತಿಯಾಗಿ ಈ ಫೇಸ್ಬುಕ್ನಲ್ಲಿ ಏನಾದರೂ ಕೆಟ್ಟದಾಗಿ ಯಾರಾದರೂ ವಿಡಿಯೋಗಳನ್ನ, ಅಂದರೆ ಇವರೇನು ಕ್ರಿಯೇಟ್ ಮಾಡಿದಾರಲ್ಲ, ಕೆಟ್ಟದಾಗಿ ವಿಡಿಯೋಗಳನ್ನ ಬಿಟ್ರಂದ್ರೆ ಅಥವಾ ಮತ್ತೆ ಯಾವುದೇ ವಿಡಿಯೋಗಳನ್ನ ಬಿಟ್ಟರೆ ಅವು ನನಗೆ ಸಂಬಂಧಿಸಿದ್ದು ಇರುವುದಿಲ್ಲ. ಅಷ್ಟೇ ಅಲ್ಲದೆ ಈ ವಿಷಯವಾಗಿ ನಾನು ಸೈಬರ್ ಕ್ರೈಮಿಗೆ ದಡಿಯಲ್ಲಿ ಹೀಗೆ ಅವರು ನನ್ನ ಹೆಸರಿನಲ್ಲಿ ಫೇಕ್ ಅಕೌಂಟ್ ಮುಂದುವರಿಸಿದರೆ ಅವರ ಮೇಲೆ ಕೇಸ್ ದಾಖಲು ಮಾಡುತ್ತೇನೆ. ಆದ್ದರಿಂದ ದಯವಿಟ್ಟು ಯಾರೂ ಹಣವನ್ನು ಹಾಕಿ ಮೋಸ ಹೋಗಬೇಡಿ. ಧನ್ಯವಾದಗಳು.